ನೇಹಾ ಹತ್ಯೆ ವೈಯಕ್ತಿಕವಾಗಿ ನಡೆದಿರೋ ಘಟನೆ. ಆರೋಪಿ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ತೀವಿ. ಮಂಡ್ಯದಲ್ಲಿ ಸಚಿವ MB Patil ಹೇಳಿಕೆ ಕೊಟ್ಟಿದ್ದಾರೆ. ಒಬ್ಬ ಮಾಡಿದ ತಪ್ಪಿಗೆ ಒಂದು ಸಮಾಜವನ್ನ ಟೀಕಿಸಬಾರದು. ನನ್ನಿಂದ ತಪ್ಪಾದ್ರೆ ಇಡೀ ಲಿಂಗಾಯತ ಸಮಾಜ ತಪ್ಪು ಅನ್ನೋಕ್ಕಾಗಲ್ಲ. ಈ ರೀತಿಯ ಘಟನೆಗಳು ಎಲ್ಲಾ ಕಡೆ ಆಗತ್ತೆ ಅಂತ MB Patil ಹೇಳಿಕೆ ಕೊಟ್ಟಿದ್ದಾರೆ.
ನೋಡಿ, ಆ ನೇಹ ಹತ್ಯೆ ಅವತ್ತು ಸಹ ಒಂದು ವೈಯಕ್ತಿಕವಾದಂಥ ಒಂದು ಘಟನೆ. ಅದನ್ನು ನಾವು ತೀವ್ರವಾಗಿ ಖಂಡಿಸೋದರ್ತಲೇ ಅದು ಯಾರು ಆ ಒಂದು ಕೆಲಸವನ್ನು ಮಾಡಿದ್ದಾರೆ ಅವ್ರು ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮವನ್ನು ಕೈಗೋತೀವಿ, ಕಠಿಣವಾದಂಥ ಶಿಕ್ಷಣ ಕೊಡಿಸುವಂಥ ಕೆಲಸ ನಾವು ಮಾಡ್ತೀವಿ. ನೋಡಿ, ಇಂಥವೆಲ್ಲನೂ ಕೂಡ ಇಂಥವಂಥ ಇನ್ಸಿಡೆಂಟ್ಸು ಎಲ್ಲ ಕಡೆಯೂ ಆಗ್ತವೆ. ಇದರ ಅರ್ಥ ಆ ಸಮಾಜಕ್ಕಾಗಲಿ ಅಥವಾ ಯಾವುದೇ ಒಂದು ಇದಕ್ಕೆ ಕೊಡುವಂಥದ್ದಲ್ಲ. ಒಬ್ಬ ವ್ಯಕ್ತಿ ಮಾಡಿ ತಪ್ಪಿಗೆ ಇವತ್ತು ಲಿಂಗಾಯತರಾಗಿ ನಾವು ಯಾರೇ ಒಬ್ಬರು ತಪ್ಪು ಮಾಡಿದ್ರೆ, ನಾನು ತಪ್ಪು ಮಾಡಿದ್ರೆ ಇಡೀ ಸಮಾಜ ತಪ್ಪ? ಹೀಗೆ ಅದು ಫಸ್ಟ್ ಅಲ್ಲ, ಅವ್ರನ್ನ ಡಿಫೆಂಡ್ ಮಾಡ್ಕೊಳ್ಳೋದಿಲ್ಲ. ಅವ್ರಿಗೆ ನಾವು ಅದನ್ನ ಘಟನೆಯನ್ನ ತೀವ್ರವಾಗಿ ಖಂಡಿಸ್ತೀವಿ. ಇವತ್ತು ದಿವಸ ಅತ್ಯಂತ ಹೇಯವಾದಂಥ ಕೃತ್ಯ ಅದು. ಅವ್ರನ್ನ ಬಂಧಿಸಿದ್ದಾರೆ, ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ, ಕಠಿಣವಾದಂಥ ಶಿಕ್ಷಣ ಕೊಡ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ದಿವಸ ಇಂಥವಕ್ಕೆ ಯಾವುದಕ್ಕೂ ಕೂಡ ನಾವು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.